ಆ್ಯಂಡ್ ಫಸ್ಟ್ ಆಫ್ ಆಲ್ ಐ ಆಮ್ ವೆರಿ ಸಾರಿ ಸ್ವಲ್ಪ ಜಾಸ್ತಿನೇ ಲೇಟ್ ಆಗೋಯ್ತು ಸೊ ಸರ್ ಹೇಳಿದಾಗೆ ಟ್ರಾಫಿಕ್ನ ಬ್ಲೇಮ್ ಮಾಡಲ್ಲ ಸ್ವಲ್ಪ ಅಲ್ಲಿ ಫೈನಲ್ ಟಚ್ ಅಪ್ ಸ್ವಲ್ಪ ಲೇಟ್ ಆಯಿತು ಹಾಗಾಗಿ ಸಾರಿ ಸರ್ ಅಲ್ಲಿಂದನೇ ಗುರಾಯಿಸ್ತಾ ಇದ್ದಾರೆ ಸೊ ಇವತ್ತು ಜುಲೈ ಫಿಫ್ತ್ ಸೆಕೆಂಡ್ ಟೈಮ್ ಈ ಥರ ಒಂದು ಎಲ್ಲ ಮೀಡಿಯಾ ಜೊತೆ ಸಿಗ್ತಾ ಇರ್ಬೋದು ರಾನಿ ಟೀಮ್ ತಂಡದಿಂದ ಇವತ್ತು ಎರಡು ವಿಷಯ ಎರಡು ಸ್ಪೆಷಲ್ ಥಿಂಗ್ಸ್ ಒಂದು ನಮ್ಮ ಮೂವಿ ಹವಾಮಾನವೇ ಅನ್ನೋ ಒಂದು ಆಡಿಯೋ ಸಾಂಗ್ ಲಾಂಚ್ ಆಗಿದೆ ಆ್ಯಂಡ್ ಸೆಕೆಂಡ್ ಥಿಂಗ್ ಕಿರಣ್ ರಾಜ್ ದ ಒನ್ ಆ್ಯಂಡ್ ಓನ್ಲಿ ರಾನಿ ಹೀರೋ ಸೊ ಬರ್ತ್ ಡೇ ಟೀಮ್ಗೆ ಕಂಗ್ರ್ಯಾಚುಲೇಷನ್ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಪ್ರೊಡ್ಯೂಸರ್ಸ್ ಆ್ಯಂಡ್ ನಮ್ಮ ಟೆಕ್ನಿಷಿಯನ್ ಟೀಮ್ಗೆ ಎಷ್ಟು ಪೇಷನ್ಸ್ ಇದೆ ಅಂದರೆ ಲಾಸ್ಟ್ ಇಯರ್ ಇದೇ ಟೈಪ್ ಟೀಸರ್ ಲಾಂಚ್ ಮಾಡಿದ್ವಿ ಸೊ ಅದು ಒಂದು ಲೈಕ್ ಎಕ್ಸ್ಕ್ಲೂಸಿವ್ ಆಗಿ ಇನ್ಫಾರ್ಮೇಶನ್ ಟೀಮಿಂದ ಬಂದಿರೋದು ಬಟ್ ಅದಕ್ಕಿಂತ ಹಿಂದೆ ಲೈಕ್ ಒಂದು ಟೆನ್ ಇಯರ್ಸ್ ತನಕ ಒಂದು ಜರ್ನಿ ಇದೆ ರಾನ್ ಇವ್ರದ್ದು ಇನ್ ಸೈಡ್ ಇನ್ ಸೈಡಲ್ ಇನ್ಫಾರ್ಮೇಶನ್ ಸೊ ಅವಾಗಿಂದ ಏನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ ಸೊ ಹೇಗೆ ಬರಬೇಕು ಹೇಗೆ ಜನಗಳಿಗೆ ಇದನ್ನು ರೀಚ್ ಮಾಡಿಸ್ಬೇಕು ಯಾವ ತೀರಿ ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದನ್ನ ಒಂದು ಲಾಂಗ್ ಪೀರಿಯಡಿಂದ ಪ್ಲ್ಯಾನ್ ಮಾಡಿ ಸೊ ಅದೇ ಒಂದು ಯಾವಾಗ ಸ್ಟಾರ್ಟ್ ಹೇಗೆ ಮಾಡಿದ್ದಾರೆ ಆ ಸ್ಟಾರ್ಟಿಂದ ಇವಾಗ್ಲವರೆಗೂ ಅದೇ ಒಂದು ಎಂಥೂಸಿಯಾಸಮ್ ಹಾಗೂ ಪೇಶನ್ಸ್ನ ಇಟ್ಕೊಂಡು ಎಲ್ಲನೂ ಒಂದು ಗುಡ್ ಪಾಸಿಟಿವ್ ಎನ್ವಿರಾನ್ಮೆಂಟಲ್ಲಿ ತೊಗೊಂಡು ಬರ್ತಾ ಇದ್ದಾರೆ ಸೊ ಅದಕ್ಕೆ ಕಂಗ್ರ್ಯಾಚುಲೇಷನ್ ಇಷ್ಟಪಡ್ತೀನಿ ಆ್ಯಂಡ್ ಕಿರಣ್ ಸೊ ಕಿರಣ್ ಅವ್ರನ್ನ ಮುಂಚೆ ಸೀರಿಯಲಲ್ಲಿ ನೋಡ್ತಾ ಇರಬೇಕಾದ್ರೆ ಓಕೆ ಹೀ ಇಸ್ ವೆರಿ ಔಟ್ ಆಫ್ ದಿ ಬಾಕ್ಸ್ ಯೋಚನೆ ಮಾಡ್ತಾರಂತ ಖುಷಿ ಆಗ್ತಾ ಇತ್ತು ಬಟ್ ಐ ಆಮ್ ಹ್ಯಾಪಿ ಲೈಕ್ ನೌಮ್ ಹಿಯೋ ವಿತ್ ಹಿಮ್ ಇನ್ ಹಿಸ್ ಪ್ರಾಜೆಕ್ಟ್ ಇನ್ ಹಿಸ್ ಡ್ರೀಮ್ ಪ್ರಾಜೆಕ್ಟ್ ಸೊ ಕಿರಣ್ ಫಸ್ಟು ಟೀಸರ್ ಜಸ್ಟ್ ಟೈಟಲ್ ಲಾಂಚ್ ಆಗೋ ಟೈಮಲ್ಲಿ ಹಿಂದೆ ಮಾತಾಡ್ತಾ ಇದ್ರು ಹಾಗೆ ಮಾಡ್ತೀನಿ ಹೀಗೆ ಲಾಂಚ್ ಮಾಡೋಣ ಹಾಗೆ ಮಾಡೋಣ ಹೀಗೆ ಮಾಡೋಣ ಅಂತ ಓಕೆ ಫೈನ್ ಹೇಳ್ತಾ ಇದ್ದಾರೆ ಓಕೆ ನೋಡೋಣ ಏನಾಗುತ್ತೆ ಅಂತ ಅಂದ್ಕೊಂಡಿದ್ದೆ ಬಟ್ ಫೈನಲಿ ಹಿ ಇಟ್ ಲೈಕ್ ಎಷ್ಟು ಒಂದು ವೆರಿ ಲಾರ್ಜ್ ಲಾರ್ಜ್ ಹೈಟಿಂದ ಒಂದು ಏನು ರಾನಿ ಅನ್ನೋ ಟಿ ನೇಮ್ ಲಾಂಚ್ ಮಾಡಿದ್ದಾರೆ ಸೊ ಅವತ್ತೇ ಅಂದ್ಕೊಂಡೆ ಓಕೆ ಸೊ ಐ ಮೀನ್ ಅ ರೈಟ್ ಟೀಮ್ ಐಮ್ ಅಂಡರ್ ಅ ರೈಟ್ ಕಂಪ್ನಿ ಅಂತ ಅಂದ್ಕೊಂಡೆ ಸೊ ಕಿರಣ್ ಈಸ್ ವೆರಿ ಇನ್ಸ್ಪೈರಿಂಗ್ ಹಾರ್ಡ್ ವರ್ಕ್ ಅಷ್ಟೇ ಅಲ್ಲ ಸ್ಮಾರ್ಟ್ ವರ್ಕ್ ಕೂಡ ಇಂಪಾರ್ಟೆಂಟ್ ಆ್ಯಂಡ್ ಎವ್ರಿ ಸಿಂಗಲ್ ಮಿನಿಟ್ ದಿನ ಅಂತಲ್ಲ ಎವ್ರಿ ಸಿಂಗಲ್ ಮಿನಿಟ್ ನಮ್ಮನ್ನು ನಾವು ಪಾಸಿಟಿವ್ ಆಗಿ ಇಟ್ಕೊಳ್ಳೋದು ನಾವು ಯಾವ ನ ಹೇಗೆ ಸ್ಟಾರ್ಟ್ ಮಾಡಿದೀವಿ ಅದನ್ನು ಹೇಗೆ ಎಂಡ್ ಮಾಡಬೇಕು ಅನ್ನೋದನ್ನ ಎವ್ರಿ ಮಿನಿಟ್ ಈ ವಿಲ್ ಬಿ ಅದೇ ಒಂದು ಥಾಟಲ್ಲಿ ಇರ್ತಾರೆ ಆ್ಯಂಡ್ ಎಲ್ಲೂ ಎಷ್ಟೋ ಸತಿ ಒನ್ ಟೂ ಇಯರ್ಸ್ ಜರ್ನಿನಲ್ಲಿ ಅವರು ಯಾವತ್ತೂ ಬೇರೆ ವಿಷಯ ನಾನು ಮಾತಾಡಿದ್ದು ನೋಡೇ ಇಲ್ಲ ಅದರ್ ದ್ಯಾನ್ ರಾ ರಾನಿ ಸಿನಿಮಾ ಹೇಗೆ ಬರಬೇಕು ಹೇಗೆ ಪ್ರಮೋಷನ್ ಮಾಡಬೇಕು ಸರ್ ಹೇಳ್ದಾಗೆ ಮೋರ್ ದೆನ್ ಆರ್ಟಿಸ್ಟ್ ಹಿಸ್ ಬಿನ್ ಅ ವಂಡರ್ಫುಲ್ ಟೆಕ್ನಿಷಿಯನ್ ಸೊ ಎಷ್ಟು ಚೆನ್ನಾಗಿ ಇವ್ರು ಇವ್ರು ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾರೆ ಅಂದರೆ ಹೀಗೆ ಬರಬೇಕು ಅಡ್ ಅಡ್ವರ್ಟೈಸ್ಮೆಂಟ್ ಹೀಗಾಗಬೇಕು ಪ್ರಮೋಷನ್ಸ್ ಹೀಗಾಗಬೇಕು ಆ್ಯಂಡ್ ಆಲ್ ದೀಸ್ ಥಿಂಗ್ಸ್ ಸೊ ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ ಬಿಕಾಸ್ ಸರ್ ಹೇಳ್ದಾಗೆ ರಾಘವೇಂದ್ರ ಅವರು ಸರ್ ಹೇಳಿದಾಗೆ ಸೊ ಓಕೆ ಟೆಲಿವಿಷನ್ ಪೇಸ ಟೆಲಿವಿಷನ್ ಚೆನ್ನಾಗಿದೆಯಲ್ಲ ಅಲ್ಲೇ ಇರಲಿ ಬಿಡಿ ಅಂತ ಹೇಳೋದು ಜಾಸ್ತಿ ಒಂದು ಸ್ಟೆಪ್ ಮುಂದೆ ಇದ್ದೀವಿ ಅಂತಂದರೆ ನೈಂಟಿ ನೈನ್ ಪರ್ಸೆಂಟ್ ಪೀಪಲ್ ಕಾಲು ಎಳಿತಾರೆ ಓನ್ಲಿ ಒನ್ ಪರ್ಸೆಂಟ್ ಪೀಪಲ್ ಒನ್ ಪರ್ಸೆಂಟ್ ಗ್ರೂಪ್ ಆಫ್ ಟೀಮ್ ಎನ್ಕರೇಜ್ ಮಾಡ್ತಾರೆ ಅದು ನಮ್ಮ ಟೀಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಗಿರೀಶ್ ಅವರು ಸೊ ಸ್ಟೇಜ್ನಲ್ಲಿ ಬಂದ ತಕ್ಷಣ ಎಲ್ರಿಗೂ ಗೊತ್ತಾಯಿತು ಸೊ ನಮ್ಮ ಪ್ರೊಡ್ಯೂಸರ್ ಸೆಕ್ಷನಲ್ಲಿ ವಾಯ್ಸ್ ಯಾರ್ದು ಜೋರು ಅಂತ ಅವ್ರದ್ದೇ ಸೊ ಈಸ್ ಅ ವೆರಿ ವೆರಿ ಲವ್ಲಿ ಪರ್ಸನ್ ಟೀಮಲ್ಲಿ ಏನೇ ಇರಲಿ ಏನೇ ಒಂದು ಸಮಸ್ಯೆ ಅಥವಾ ಏನೇ ಒಂದು ಇನ್ಕನ್ವಿನೆನ್ಸ್ ಆಗಲಿ ಎಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾರೆ ಅಂದರೆ ಹಿ ಟ್ರೀಟ್ಸ್ ಎವ್ರಿ ಒನ್ ಲೈಕ್ ಅ ಫ್ಯಾಮಿಲಿ ಸೊ ಏನು ಬೇಕೋ ಅದನ್ನ ನೀಟಾಗಿ ಅಚ್ಚಕಟ್ಟಾಗಿ ತಲುಪಿಸ್ತಾರೆ ಇಲ್ಲ ನಮಗಂತೂ ಹಾಗೆ ಟ್ರೀಟ್ ಮಾಡಿದ್ದಾರೆ ಸೊ ಸೊ ಅದಕ್ಕೆ ನಾನು ಹೇಳೋಕ್ಕಾಗಲ್ಲ ಏನು ಹಾಗಂತಲ್ಲ ಎಲ್ಲೆಲ್ಲಿ ಏನೇನು ಬೇಕೋ ಎಲ್ಲಿ ಅವಶ್ಯಕತೆ ಜಾಸ್ತಿ ಇದೆ ಸೊ ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡಿದ್ದಾರೆ ಆ್ಯಂಡ್ ನಮ್ಮ ಗುರು ಸರ್ ಸೊ ಅವ್ರ ಬಗ್ಗೆ ಹೇಳಬೇಕು ಹೇಳಬೇಕಂತಂದರೆ ನಾಟ್ ಜಸ್ಟ್ ಡೈರೆಕ್ಟರ್ ನಾಟ್ ಜಸ್ಟ್ ಅ ಕ್ಯಾಪ್ಟನ್ ಆಫ್ ದ ಶಿಪ್ ಒಂದು ಎಕ್ಸ್ಟ್ರೀಮ್ಲಿ ಗುಡ್ ಫಾದರ್ ಫಿಗರ್ ಅಂತ ಹೇಳ್ಬೋದು ಬಿಕಾಸ್ ದ ಮಿನಿಟ್ ಫ್ರಮ್ ದ ಮಿನಿಟ್ ರಾನಿ ಮೂವಿ ಸೈನ್ ಮಾಡಿದಾಗ್ಲಿಂದ ಸೊ ಅವರು ಒಂದು ಇಂಟರಾಕ್ಷನ್ ಹೇಗೆ ಮಾಡ್ತಾರೆ ಅಂತಂದರೆ ಯಾವತ್ತು ಒಂದು ಒಂದು ಆಗಿ ಇಟ್ಕೊಂಡಿರ್ತಾರೆ ಆದರೆ ನಿಮ್ಮ ಒಪಿನಿಯನ್ನ ಹೇಳೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ ಕಂಫರ್ಟಬಲ್ ಮಾಡ್ಕೊಡ್ತಾರೆ ಎಲ್ಲಿ ತಪ್ಪು ಎಲ್ಲಿ ಸರಿ ಕರೆಕ್ಟ್ ಕರೆಕ್ಟಾಗಿ ತಿದ್ದಿ ಹೇಳ್ತಾರೆ ಸೊ ಸರ್ ಥ್ಯಾಂಕ್ ಯು ಸೋ ಮಚ್ ಸುಪ್ರಿಯಾ ಅನ್ನೋ ಕ್ಯಾರೆಕ್ಟರ್ ನನಗೆ ಕೊಟ್ಟಿದ್ದಕ್ಕೆ ನನ್ನ ನನಗೆ ಒಂದು ಕನಸಿತ್ತು ಒಂದು ಜೈನ್ ಒಂದು ಆ ಕ್ಯಾರೆಕ್ಟರಲ್ಲಿ ಮಾಡಬೇಕು ಅಂತ ಬಟ್ ಸರ್ ಆ ಕನಸನ್ನು ನನಸು ಮಾಡಿಕೊಟ್ರು ಆ್ಯಂಡ್ ಇನ್ನೊಂದು ವಿಷಯ ಏನು ಅಂತಂದರೆ ನಮ್ಮ ಮೂವಿ ತುಂಬ ಸ್ಪೆಷಲ್ ಇವೆಂಟ್ಸ್ಗಳನ್ನ ಹೇಳಿದ್ರು ಅಲ್ಲಿ ಶೂಟ್ ಮಾಡಿದೀವಿ ಹಾಗೆ ಹೇಗೆ ಅಂತ ಸೊ ಇನ್ನೊಂದು ಇನ್ಫಾರ್ಮೇಷನ್ ನಾವು ಜೈನ್ ಟೆಂಪಲಲ್ಲಿ ಫಾರ್ ದಿ ಫಸ್ಟ್ ಟೈಮ್ ಶೂಟ್ ಮಾಡಿದ್ದೀವಿ ಯಾರಿಗೂ ಶೂಟಿಂಗ್ ಅವಕಾಶ ಕೊಡೋದಿಲ್ಲ ಸಾಂಗ್ ಶೂಟ್ ಆ್ಯಂಡ್ ಐ ಥಿಂಕ್ ನಮಗೆ ಅಂತಲೇ ಅದೊಂದು ಅವಕಾಶ ಇತ್ತು ಅಂತ ಇರ್ಬೋದು ಸೊ ಅದು ಒಂದು ಖುಷಿ ವಿಚಾರ ಓಕೆ ಜಾಸ್ತಿ ಮಾತಾಡಲ್ಲ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಮಾತಾಡಲ್ಲ ಅಂತ ಸಾರಿ ಸರ್ ಓಹ್ ಸಾರಿ ಸಾರಿ ಸರ್ ಇಲ್ಲೇ ಇದ್ರಲ್ಲ ಭಯವಾಯಿತು ಆಗೋಯ್ತು ಸೊ ಪಾತ್ರ ಏನು ಅಂತ ಅಂದರೆ ಆ್ಯಸ್ ಅ ಇಂಟ್ರೊಡಕ್ಷನಲ್ಲೇ ಹೇಳಿದ್ದಾರೆ ಸುಪ್ರೀತಾ ಅನ್ನೋ ಕ್ಯಾರೆಕ್ಟರ್ ಬೇಸಿಕಲಿ ಶಿ ಈಸ್ ಅ ಪೇಂಟರ್ ಈ ಮೂವಿನಲ್ಲಿ ಅಂದರೆ ಒಂದು ಕ್ಯಾನ್ವಸ್ನ ಹೇಗೆ ತುಂಬೋದು ಒಂದು ಪೇಂಟರ್ ಸೊ ಒಂದು ನ ಹೇಗೆ ಕ್ರಿಯೇಟ್ ಮಾಡಬಹುದು ಆ ಥರ ಒಂದು ಕ್ಯಾರೆಕ್ಟರ್ ಇದು ಸಿನಿಮಾದಲ್ಲಿ ಎಗೇನ್ ವೆರಿ ಇಂಪಾರ್ಟೆಂಟ್ ಸಿಚುಯೇಷನ್ ಅಲ್ಲಿ ಬರ್ತೀನಿ ಅಂಡ್ ಒಂದು ಒಳ್ಳೆ ಟ್ವಿಸ್ಟ್ ಕೊಡ್ ಕೊಡುತ್ತೆ ಕ್ಯಾರೆಕ್ಟರ್ ಅಂತ ಹೇಳ್ಬೋದು ಎಸ್ ಇನ್ನು ಜಾಸ್ತಿ ಹೇಳಬೇಕು ಅಂತಂದರೆ ಇನ್ನೇನು ಒಂದು ಸ್ವಲ್ಪ ದಿನ ಅಷ್ಟೇ ಆಗಸ್ಟ್ ತಟ್ಟಿ ಎಲ್ರು ಮುಂದೆ ಬರ್ತಾ ಇದೆ ಸೊ ಎಲ್ಲರೂ ಸಿನಿಮಾ ನೋಡಬೇಕು ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ಆ್ಯಂಡ್ ಸೊ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ